ಓಂ ನಮಃ ಶಿವಾಯ. ಓಂ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಬಂಧುಗಳೇ, ದತ್ತನ ಸ್ಮರಣೆ ಮಾತ್ರದಿಂದಲೇ ಜೀವನದ ಎಲ್ಲ ಪಾಪಗಳು ನಾಶವಾಗ್ತವೆ ಅಂತ ಹೇಳ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರನ ಅವತಾರವೇ ಶ್ರೀ ದತ್ತನ ಅವತಾರ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಮಾರ್ಗಶಿರ ಮಾಸದ ಪೂರ್ಣಿಮೆಯಂದು ದತ್ತಾತ್ರೇಯರ ಜನ್ಮವಾದ ಕಾರಣ ಈ ದಿನ ದತ್ತ ಜಯಂತಿ ಅಂತ ಆಚರಣೆಯನ್ನ ಮಾಡಲಾಗ್ತದೆ. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಈ ಮೂವರು ದೇವರ ಶಕ್ತಿಯ ಕೇಂದ್ರಿತವಾಗಿ ದತ್ತಾತ್ರೇಯರ ಜನ್ಮವಾಗಿದೆ ಅಂತ ಹೇಳ್ಬೋದು. ಶ್ರೀ ಗುರುದೇವರ ದತ್ತರ ಸ್ಮರಣೆ ಮಾತ್ರದಿಂದ ಕಷ್ಟಗಳು ನಾಶವಾಗ್ತವೆ. ಈ ದಿನ ಶ್ರದ್ಧೆಯಿಂದ ಶ್ರೀ ಗುರು ದತ್ತಾತ್ರೇಯರನ್ನ ಪೂಜಿಸಿದಲ್ಲಿ ಶಿವ ಮತ್ತು ವಿಷ್ಣುವಿನ ಕೃಪೆ ಪ್ರಾಪ್ತವಾಗುವುದಲ್ಲದೆ ಸಕಲ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗ್ತವೆ ಅಂತ ಹೇಳಲಾಗ್ತದೆ. ಭಗವಾನ್ ದತ್ತಾತ್ರೇಯನು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನ ದೈವಿಕ ರೂಪದಿಂದ ಜನಿಸಿದಂಥವನು. ಭಗವಾನ್ ದತ್ತಾತ್ರೇಯ ಮತ್ತು ಈ ತ್ರಿಮೂರ್ತಿಗಳನ್ನು ದತ್ತಾತ್ರೇಯ ಜಯಂತಿಯ ದಿನದಂದು ವಿಶೇಷವಾಗಿ ಪೂಜೆಯನ್ನ ಮಾಡ್ತೇವೆ. ದತ್ತಾತ್ರೇಯ ಭಗವಾನ್ನಲ್ಲಿ ನೀವು ಎಲ್ಲ ಮೂರು ದೇವರುಗಳನ್ನ ಕಾಣಬಹುದು. ದತ್ತ ಜಯಂತಿ ಒಂದು ಪ್ರಮುಖ ಹಿಂದೂ ಹಬ್ಬವೇ ಆಗಿದೆ. ಇದನ್ನ ಆಗ್ರಾಹನ ಹುಣ್ಣಿಮೆಯ ರಾತ್ರಿ ಆಚರಿಸಲಾಗ್ತದೆ. ಭಗವಾನ್ ದತ್ತಾತ್ರೇಯನನ್ನ ಭಗವಾನ್ ವಿಷ್ಣುವಿನ ಇಪ್ಪತ್ನಾಲ್ಕು ಅವತಾರಗಳಲ್ಲಿ ಒಂದು ಅಂತ ತಿಳಿಯಲಾಗಿದೆ. ಅವರು ತಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಗಮನಿಸುವುದರ ಮೂಲಕ ಜ್ಞಾನವನ್ನ ಪಡೆದರು ಅಂತ ನಂಬಲಾಗಿದೆ. ಬಂಧುಗಳೇ, ಭಗವಾನ್ ದತ್ತಾತ್ರೇಯನನ್ನ ಸಾಮಾನ್ಯವಾಗಿ ಮೂರು ತಲೆಗಳು, ಆರು ಕೈಗಳಿಂದ ಚಿತ್ರಿಸಲಾಗಿದೆ. ಅವನ ಮೂರು ತಲೆಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ರೂಪವನ್ನ ಪ್ರತಿನಿಧಿಸ್ತವೆ. ಆರು ಕೈಗಳಲ್ಲಿ ಬ್ರಹ್ಮನ ಕಮಂಡಲ ಮತ್ತು ಜಪಮಾಲೆ ಇದೆ. ವಿಷ್ಣುವಿನ ಶಂಖ ಮತ್ತು ಚಕ್ರ ಇದೆ. ಶಿವನ ತ್ರಿಶೂಲ ಮತ್ತು ಡಮರು ಇದೆ. ಭಾರತದಾದ್ಯಂತ ದತ್ತಾತ್ರೇಯನಿಗೆ ಸಮರ್ಪಿತವಾಗಿರುವಂತಹ ದೇವಾಲಯಗಳಲ್ಲಿ ದತ್ತ ಜಯಂತಿಯನ್ನ ಬಹಳ ಸಂಭ್ರಮದಿಂದ ವಿಶೇಷವಾಗಿ ಆಚರಿಸಲಾಗುತ್ತೆ.
ಕೆಲವು ಪ್ರಮುಖ ದೇವಾಲಯಗಳು ಕರ್ನಾಟಕದ ಗುಲ್ಬರ್ಗಾ ಬಳಿಯಲ್ಲಿರುವಂತಹ ಗಂಗಾಪುರ, ಅಂದ್ರೆ ಗಾಣಗಾಪುರ ಅಂತ ಕೂಡ ಕರಿತೇವೆ, ಮಹಾರಾಷ್ಟ್ರದ ಕೊಲ್ಲಾಪುರದ ನರಸಿಂಹವಾಡಿ, ಕಾಕಿನಾಡ್ ಬಳಿಯ ಆಂಧ್ರ ಪ್ರದೇಶದ ಪೀಠಾಪುರ, ಸಾಂಗ್ಲಿಯ ಔದುಂಬರ ಮತ್ತು ಸೌರಾಷ್ಟ್ರದ ಗಿರ್ನಾರ್ನಲ್ಲಿವೆ. ಭಗವಾನ್ ದತ್ತಾತ್ರೇಯರು ಮಹರ್ಷಿ ಅತ್ರಿ ಮತ್ತು ಅವರ ಪತ್ನಿ ಅನಸೂಯಾದೇವಿ ಅವರ ಮಗ. ಅನಸೂಯ ಮಹಾಪತಿವ್ರತೆ, ಸದ್ಗುಣಿ, ಶ್ರದ್ಧೆಯುಳ್ಳ ಮತ್ತು ಅತ್ಯಂತ ಸದ್ಗುಣಶೀಲ ಮಹಿಳೆ, ಪತಿವ್ರತ ಶಿರೋಮಣಿ. ಅವರು ಬ್ರಹ್ಮ, ವಿಷ್ಣು ಮತ್ತು ಶಿವನ ಶಕ್ತಿ ಮತ್ತು ಗುಣಗಳನ್ನು ಹೊಂದಿರುವ ಮಗನಿಗಾಗಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಅದರ ಫಲವಾಗಿ ದತ್ತಾತ್ರೇಯನ ಜನನವಾಯಿತು. ಅವರನ್ನ ಭಾರತದ ಪ್ರಾಚೀನ ದೇವತೆಗಳಲ್ಲಿ ಒಬ್ಬರು ಅಂತ ಪರಿಗಣಿಸಲಾಗಿದೆ. ದತ್ತಾತ್ರೇಯನನ್ನ ರಾಮಾಯಣ ಮತ್ತು ಮಹಾಭಾರತದಲ್ಲಿಯೂ ಕೂಡ ಉಲ್ಲೇಖಿಸಲಾಗಿದೆ. ಅಥರ್ವ ವೇದದ ಭಾಗವಾಗಿರುವ ದತ್ತಾತ್ರೇಯ ಉಪನಿಷತ್ ತನ್ನ ಅನುಯಾಯಿಗಳಿಗೆ ಜ್ಞಾನೋದಯವನ್ನ ಪಡೆಯಲು ಸಹಾಯ ಮಾಡಲು ಅವನು ವಿವಿಧ ರೂಪಗಳನ್ನು ತೆಗೆದುಕೊಂಡಿದ್ದಾನೆ ಅಂತ ದೃಢೀಕರಿಸಲಾಗಿದೆ. ಒಮ್ಮೆ ಸ್ವರ್ಗದಲ್ಲಿ ಲಕ್ಷ್ಮಿ, ಸರಸ್ವತಿ ಮತ್ತು ಪಾರ್ವತಿ ಮೂರು ದೇವತೆಗಳು ಶುದ್ಧತೆ ಮತ್ತು ಪರಿಶುದ್ಧತೆಯ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ರು. ಆಗ ನಾರದರು ಅಲ್ಲಿಗೆ ಬಂದು ಮೂರು ದೇವತೆಗಳಿಗೆ ಅನಸೂಯಾಳ ಬಗ್ಗೆ ತಿಳಿಸ್ತಾರೆ. ಮೂರು ದೇವತೆಗಳು ತಮ್ಮ ತಮ್ಮ ದೇವತೆಗಳೊಂದಿಗೆ ಅನಸೂಯಾಳ ಪರಿಶುದ್ಧತೆಯನ್ನ ಮುರಿಯಲು ಹಠ ಮಾಡ್ತಾರೆ. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಅವರಿಗೆ ಮನವರಿಕೆ ಮಾಡಲು ಸಾಧ್ಯವಾಗದೇ ಇದ್ದಾಗ ಋಷಿಗಳ ವೇಷವನ್ನ ಧರಿಸಿ ಆಶ್ರಮದಲ್ಲಿ ಅನಸೂಯ ಮಾತ್ರ ಇದ್ದಾಗ ಅವರನ್ನು ಪರೀಕ್ಷಿಸಲು ಅವರ ಆಶ್ರಮಕ್ಕೆ ಹೋಗ್ತಾರೆ. ಋಷಿಗಳ ರೂಪದಲ್ಲಿ ಅಲ್ಲಿಗೆ ತಲುಪ್ತಾರೆ. ಅವರನ್ನ ನೋಡಿದ ತಾಯಿ ಅನಸೂಯ ಅವರನ್ನ ಸ್ವಾಗತಿಸಿ ಊಟಕ್ಕೆ ಆಮಂತ್ರಣವನ್ನ ನೀಡ್ತಾರೆ. ಆದರೆ ಋಷಿ ಮುನಿಗಳು, ನೀವು ನಮಗೆ ಬಟ್ಟೆ ಇಲ್ಲದೆ ನಿರ್ವಾಣ ರೂಪದಲ್ಲಿ ಆಹಾರವನ್ನ ನೀಡುತ್ತೀರಿ, ಆಗ ಮಾತ್ರ ನಾವು ಆಹಾರವನ್ನ ಸೇವನೆ ಮಾಡ್ತೇವೆ ಅಂತ ಹೇಳ್ತಾರೆ.
ಇದನ್ನು ಕೇಳಿದಂತಹ ಪತಿವ್ರತ ಶಿರೋಮಣಿ ಅನಸೂಯ ತನ್ನ ದಿವ್ಯ ದೃಷ್ಟಿಯನ್ನ ತೆರೆದು ನೋಡ್ತಾಳೆ. ಅವರು ಯಾರು ಅಂತ ಗುರುತಿಸ್ತಾಳೆ. ಇದಾದ ನಂತರ ತ್ರಿದೇವ ಅವರನ್ನ ಪರೀಕ್ಷಿಸಲು ಬಂದಿದ್ದಾರೆ ಅಂತ ಅವರ ಪರೀಕ್ಷೆ ಅರ್ಥ ಮಾಡಿಕೊಳ್ಳಲು ಹೆಚ್ಚು ಸಮಯವನ್ನು ಕೂಡ ತೆಗೆದುಕೊಳ್ಳಲಿಲ್ಲ. ನಂತರ ಅವರು ಕಮಂಡಲದಿಂದ ನೀರನ್ನ ತೆಗೆದುಕೊಂಡು ಮಂತ್ರಗಳ ಶಕ್ತಿಯಿಂದ ಋಷಿಗಳ ಮೇಲೆ ನೀರನ್ನ ಪ್ರೋಕ್ಷಿಸಿದ ತಕ್ಷಣ ಆ ಮೂವರು ಋಷಿಗಳು ಮಕ್ಕಳಾಗ್ತಾರೆ. ಋಷಿಗಳು ಮಗುವಾದಾಗ ಅವರಲ್ಲಿ ತಾಯ್ತನ ಜಾಗೃತವಾಯಿತು. ಬಳಿಕ ಎದೆ ಹಾಲನ್ನ ಕುಡಿಸಿ ಅವರ ಹಸಿವನ್ನ ನೀಗಿಸ್ತಾರೆ. ಈ ರೀತಿಯಾಗಿ ಅವರು ತಮ್ಮ ಆತಿಥ್ಯವನ್ನ ಉಳಿಸಿಕೊಂಡ್ರು ಮತ್ತು ಅವರ ಪರಿಶುದ್ಧತೆಯನ್ನು ಸಹ ಉಳಿಸಿಕೊಳ್ತಾರೆ. ಮಕ್ಕಳೆಲ್ಲ ಹಸಿವು ಕಳೆದುಕೊಂಡಾಗ ಆಟವಾಡ್ತಾ ಅಲ್ಲಿಯೇ ಮಲಗಿ ಬಿಡ್ತಾರೆ. ಋಷಿ ಅತ್ರಿ ಅಲ್ಲಿಗೆ ತಲುಪಿದಾಗ ಅವರು ಇಡೀ ಕಥೆಯನ್ನ ವಿವರಿಸ್ತಾರೆ. ಇಬ್ಬರು ಸೇರಿ ಮಕ್ಕಳಿಗೆ ಆರೈಕೆಯನ್ನ ಮಾಡೋಕೆ ಪ್ರಾರಂಭ ಮಾಡ್ತಾರೆ. ತ್ರಿಮೂರ್ತಿಗಳು ಹಿಂತಿರುಗದೇ ಇದ್ದಾಗ ಮೂವರು ದೇವಿಯರು ಗಲಿಬಿಲಿಗೊಳ್ತಾರೆ. ನಂತರ ಮಹರ್ಷಿ ನಾರದರು ಅವರನ್ನ ಮಾತಾ ಅನಸೂಯರ ಆಶ್ರಮಕ್ಕೆ ಕರೆದುಕೊಂಡು ಬರ್ತಾರೆ. ತ್ರಿಮೂರ್ತಿಗಳು ಇಲ್ಲದೆ ಲೋಕದ ಕಾರ್ಯಗಳು ತೊಂದರೆಗೀಡಾಗಿವೆ, ದಯವಿಟ್ಟು ಅವರನ್ನ ಮೂಲ ರೂಪಕ್ಕೆ ಹಿಂತಿರುಗಿಸಿ ಅಂತ ನಾರದ ಮುನಿ ಮಾತೆ ಅನಸೂಯ ಅವರನ್ನ ಒತ್ತಾಯಪಡಿಸ್ತಾರೆ. ತಾಯಿ ಅನಸೂಯ ಮಲಗಿದ್ದ ಮಕ್ಕಳನ್ನ ತೋರಿಸಿ ಗಂಡನನ್ನು ಕರೆದುಕೊಂಡು ಹೋಗುವಂತೆ ಕೇಳ್ತಾರೆ. ಆದರೆ ಆ ತ್ರಿದೇವಿಯರಿಗೆ ತನ್ನ ಗಂಡನನ್ನ ಮಗುವೆಂದು ಗುರುತಿಸಲು ಸಾಧ್ಯವಾಗಲೇ ಇಲ್ಲ. ಒಬ್ಬೊಬ್ಬರಾಗಿ ಒಂದೊಂದು ಮಗುವನ್ನು ಎತ್ಕೊಳ್ತಾರೆ. ಆದರೆ ಅವರು ಅವರ ಗಂಡನಾಗಿರಲಿಲ್ಲ. ಇದರಿಂದ ಮೂವರು ಮಹಿಳೆಯರು ತೀವ್ರ ಮುಜುಗರಕ್ಕೆ ಒಳಗಾಗ್ತಾರೆ. ಸರಸ್ವತಿ ದೇವಿಯು ವಿಷ್ಣುವನ್ನ ಎತ್ಕೊಳ್ತಾಳೆ, ಪಾರ್ವತಿ ದೇವಿಯು ಬ್ರಹ್ಮನನ್ನ ಎತ್ಕೊಳ್ತಾಳೆ, ಲಕ್ಷ್ಮೀ ದೇವಿಯು ಶಿವನನ್ನ ಎತ್ಕೊಳ್ತಾಳೆ. ಇದನ್ನು ನೋಡಿದ ಮಾತೆ ಅನಸೂಯ ಹೇಳ್ತಾಳೆ, ನೀನು ನಿನ್ನ ಗಂಡಂದಿರನ್ನ ಗುರುತಿಸುವುದಿಲ್ಲವೇ? ಆಗ ಮೂವರು ಮಾತೆಯರು ತಮ್ಮ ಗಂಡಂದಿರನ್ನು ಅದೇ ರೂಪದಲ್ಲಿ ಹಿಂದಿರುಗಿಸುವಂತೆ ಪರಿಪರಿಯಾಗಿ ಅನಸೂಯಾಳಲ್ಲಿ ಬೇಡ್ಕೊಳ್ತಾರೆ. ನಂತರ ತಾಯಿ ಅವರನ್ನ ತನ್ನ ಮೂಲ ರೂಪದಲ್ಲಿ ಬದಲಾಯಿಸ್ತಾಳೆ. ಮೂರು ದೇವತೆಗಳು ಅನಸೂಯ ಮಾತೆಯ ಬಗ್ಗೆ ಸಂತೋಷವನ್ನ ಪಡ್ತಾರೆ ಮತ್ತು ಅವಳ ಆಶೀರ್ವಾದವನ್ನ ಕೇಳ್ತಾರೆ. ನಂತರ ಅವಳು ಮೂರು ದೇವತೆಗಳನ್ನು ತನ್ನ ಪುತ್ರರನ್ನಾಗಿ ಹೊಂದುವ ವರವನ್ನ ಕೇಳ್ತಾಳೆ.
ಆಗ ಆ ತ್ರಿದೇವರು ತಥಾಸ್ತು ಅಂತ ಹೇಳ್ತಾ ಅವರು ಆಕೆಯ ಮಾತೃವಾತ್ಸಲ್ಯದ ಬಗ್ಗೆ ವ್ಯಾಮೋಹಗೊಂಡ್ರು. ಹೀಗೆ ತ್ರಿಮೂರ್ತಿಗಳ ಆಶೀರ್ವಾದದಿಂದ ದತ್ತಾತ್ರೇಯ ಜನಿಸ್ತಾರೆ. ಋಷಿ ಅತ್ರಿ ಮತ್ತು ಅನಸೂಯ ತಾಯಿ ತಂದೆಯಾಗ್ತಾರೆ. ಭಗವಾನ್ ದತ್ತಾತ್ರೇಯನು ಅಪರಿಮಿತ ಶಕ್ತಿಯನ್ನು ಹೊಂದಿರುವನು ಅಂತ ನಂಬಲಾಗಿದೆ. ಭಗವಾನ್ ದತ್ತಾತ್ರೇಯನು ಭಕ್ತರಿಗೆ ಜೀವನದ ಪ್ರಮುಖ ಸವಾಲುಗಳಿಂದ ಪರಿಹಾರವನ್ನು ನೀಡ್ತಾನೆ ಮತ್ತು ಸಮೃದ್ಧಿಯ ಮಾರ್ಗದಿಂದ ಅಡೆತಡೆಗಳನ್ನು ತೆಗೆದುಹಾಕ್ತಾನೆ. ಭಕ್ತರನ್ನು ತ್ರಿಮೂರ್ತಿಗಳ ಶಕ್ತಿಯಿಂದ ಆಶೀರ್ವದಿಸ್ತಾರೆ ಮತ್ತು ಜೀವನದಲ್ಲಿ ಸಕಲ ಯಶಸ್ಸನ್ನ ಕರುಣಿಸ್ತಾರೆ. ಭಗವಾನ್ ದತ್ತಾತ್ರೇಯನ ಆರು ಕೈಗಳು ಶಂಖ, ಚಕ್ರ, ಗದಾ, ತ್ರಿಶೂಲ, ಕಮಂಡಲ ಮತ್ತು ಆಶೀರ್ವಾದದ ಮುದ್ರೆ ಹಿಡಿದಿವೆ. ಶಂಖ ಸ್ವರ್ಗೀಯ ಧ್ವನಿಯನ್ನ ಪ್ರತಿನಿಧಿಸುತ್ತೆ. ಚಕ್ರವು ಸಮಯವನ್ನ ಪ್ರತಿನಿಧಿಸುತ್ತೆ. ಗದಾ ಹೆಮ್ಮೆಯ ಸಂಕೇತವಾಗಿದೆ. ತ್ರಿಶೂಲ ಮೂರು ಪಟ್ಟು ಶಕ್ತಿಗಳನ್ನ ಪ್ರತಿನಿಧಿಸುತ್ತೆ. ಕಮಂಡಲವು ಭಗವಾನ್ ದತ್ತಾತ್ರೇಯನನ್ನು ಭೂಮಿಯ ಮೇಲಿನ ಜೀವಧಾರಕನಾಗಿ ಚಿತ್ರಿಸುತ್ತೆ. ಕಮಂಡಲ ವ್ಯಕ್ತಿಯ ಘನತೆ, ನಕಾರಾತ್ಮಕತೆ, ದುಷ್ಟ ಆಲೋಚನೆಗಳನ್ನ ಸೂಚಿಸುತ್ತದೆ. ಬಂಧುಗಳೇ, ಇಂತಹ ದತ್ತಾತ್ರೇಯನನ್ನ ಈ ದಿವಸ ನಾವು ಸ್ಮರಣೆಯನ್ನ ಮಾಡಲೇಬೇಕು. ಬ್ರಹ್ಮ, ವಿಷ್ಣು, ಮಹೇಶ್ವರರ ಅವತಾರಿಯಾಗಿಯೇ ಶ್ರೀ ಗುರು ದತ್ತಾತ್ರೇಯರಿರುವರು. ಸದ್ಗುರು ದತ್ತಾತ್ರೇಯರು ಈ ದಿವಸ ತಮಗೆಲ್ಲರಿಗೂ ಕೂಡ ಸಕಲ ಕಷ್ಟಗಳನ್ನ, ದುಃಖಗಳನ್ನ ನಿವಾರಣೆ ಮಾಡಲಿ. ಸದ್ಗುರು ದತ್ತಾತ್ರೇಯರ ಕೃಪೆ ತಮ್ಮೆಲ್ಲರ ಮೇಲಿರಲಿ ಅಂತ ಸದ್ಗುರು ದತ್ತಾತ್ರೇಯರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ ಬಂಧುಗಳೇ. ಓಂ ಗುರು ದತ್ತ ಶ್ರೀ ಗುರು ದತ್ತ ಜಯ ಗುರು ದತ್ತ ದತ್ತಾತ್ರೇಯ. ಓಂ ಗುರು ದತ್ತ ಶ್ರೀ ಗುರು ದತ್ತ ಜಯ ಗುರು ದತ್ತ ದತ್ತಾತ್ರೇಯ. ತ್ರಿಮೂರ್ತಿ ರೂಪ ದತ್ತಾತ್ರೇಯ ತ್ರಿಗುಣಾತೀತ ದತ್ತಾತ್ರೇಯ. ತ್ರಿಮೂರ್ತಿ ರೂಪ ದತ್ತಾತ್ರೇಯ ತ್ರಿಗುಣಾತೀತ ದತ್ತಾತ್ರೇಯ. ತ್ರಿಭುವನ ರೂಪ ದತ್ತಾತ್ರೇಯ ತ್ರಿಮೂರ್ತಿ ರೂಪ.
ಓಂ ಗುರುದತ್ತ ಶ್ರೀ ಗುರುದತ್ತ ಜಯ ಗುರುದತ್ತ ದತ್ತಾತ್ರೇಯ. ಓಂ ಗುರುದತ್ತ ಶ್ರೀ ಗುರುದತ್ತ ಜಯ ಗುರುದತ್ತ ದತ್ತಾತ್ರೇಯ ತ್ರಿಮೂರ್ತಿ ರೂಪ. ಶುಭ ದಿನ, ಶುಭವಾಗಲಿ ಬಂಧುಗಳೇ.